ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕರ್ನಾಟಕ ರಾಜ್ಯದಲ್ಲಿ ಎಸ್ಸಿ ಎಸ್ಟಿಗಳ ಮೇಲಿನ ದೌರ್ಜನ್ಯ ತಡೆ ಹಿಡಿಯುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿರುತ್ತದೆ ಎಂದು 3/8/2025ರಂದು ಭಾನುವಾರ ರಾತ್ರಿ ಸಮಯದಲ್ಲಿ ಕೊಪ್ಪಳ ನಗರದಲ್ಲಿ ಬಹದ್ದೂರ್ ಬಂಡಿ ರಸ್ತೆಯಲ್ಲಿ ಗವಿ ನಾಯಕ್ ಎಂಬ ಯುವಕ ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಸ್ಲಿಂ ಸಮುದಾಯದ ನಾಲ್ಕು ಜನರು ಸೇರಿಕೊಂಡು ನಡ ರಸ್ತೆಯಲ್ಲಿ ಕೊಲೆ ಮಾಡಿರುವುದನ್ನು ನಮ್ಮ ಸಂಘಟನೆ ಖಂಡಿಸುತ್ತದೆ. ರಾಜ್ಯದಲ್ಲಿ ಗೃಹ ಇಲಾಖೆ ಮೇಲಿನ ದೌರ್ಜನ್ಯ ದಬ್ಬಾಳಿಕೆ ತಡೆಹಿಡಿಯುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ರಾಜ್ಯದಲ್ಲಿ ಗೃಹ ಇಲಾಖೆ ಕಣ್ಣು ಮುಚ್ಚಿ ಕುಂತಿಕೊಂಡಿದೆ ಎಂದು ಸಂಘಟನೆಯನ್ನು ದೂರಿದರು. ಕೊಪ್ಪಳದಲ್ಲಿ ಗವಿ ನಾಯಕ್ ಕೊಲೆ ಮಾಡಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮಕೈಗೊಳ್ಳಬೇಕು, ಹತ್ಯೆಗೈದವರ ಗಲ್ಲು ಶಿಕ್ಷೆ ಒಳಪಡಿಸಬೇಕೆಂದು, ಮರಣ ಹೊಂದಿದ ಕುಟುಂಬದವರಿಗೆ ಸರ್ಕಾರದಿಂದ ಪರಿಹಾರ ಒದಗಿಸಬೇಕೆಂದು ಸಂಘಟನೆ ತಿಳಿಸಿದರು. ಆನೆಗುಂದಿ ರಸ್ತೆಯಲ್ಲಿರುವ ತಹಸೀಲ್ದಾರ್ ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ ಮಹಾಂತಗೊಂಡ ಗ್ರೇಡ್ 2 ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗೀಯ ಸಂಚಾಲಕರಾದ ಹಂಪೇಶ್ ಅರಗೋಲ್, ಕಲ್ಯಾಣ ಕರ್ನಾಟಕ ವಿಭಾಗೀಯ ಸಂಚಾಲಕರಾದ ಹನುಮಂತಪ್ಪ ನಾಯಕ್ ವಡ್ಡರಟ್ಟಿ, ಜಮ್ಮಣ್ಣ ಗಂಗಾಮತ ವಿಭಾಗೀಯ ಸಂಚಾಲಕರು, ಯಮನೂರಪ್ಪ ನಾಯಕ್ ಹುಲೇದರ್ ಖಜಾಂಚಿ, ಬೆಟ್ಟಪ್ಪ ಹಿರೇಕುರುಬೂರು ತಾಲೂಕಾ ಸಂಚಾಲಕರು, ಈರಪ್ಪ ನಾಯಕ್ ವಿಟ್ಲಾಪುರ್, ಬಲರಾಮ್ ಬಂಡಿ ನಗರ ಸಂಚಾಲಕರು, ರಾಮಪ್ಪ ರಾಘು ಭಂಡಾರಿ, ದುರ್ಗಪ್ಪ ದೇವರಾಜ್ ವಿಟ್ಲಾಪುರ್ ಮುಂತಾದವರು ಈ ಪ್ರತಿಭಟನೆ.
ಮಹರ್ಷಿ ವಾಲ್ಮೀಕಿ ಗುರುಗಳಿಗೆ, ಮಹರ್ಷಿ ವಾಲ್ಮೀಕಿ ಕರ್ನಾಟಕ ದಲಿತ ಹೋರಾಟಕ್ಕೆ.
ಏನೇ ಬರಲಿ. ಇಂದು ಕರ್ನಾಟಕ ದಲಿತ ಸಂಘರ್ಷ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಗವಿ ನಾಯಕ ಎಂಬುವ ಒಬ್ಬ ವ್ಯಕ್ತಿಯನ್ನು ಇವತ್ತು ಅಮಾನುಷವಾಗಿ ಕಗ್ಗೊಲೆ ಮಾಡಿದಂತ ಆರೋಪಿಗಳನ್ನು ಗಲ್ಲು ಶಿಕ್ಷೆ ಮಾಡಬೇಕು. ಈ ಗಲ್ಲು ಶಿಕ್ಷೆ ಏನಪ್ಪ ಅಂದ್ರೆ, ಇವತ್ತು ರಾಜ್ಯದಲ್ಲಿ ಎಸ್ಟಿಗಳಿಗೆ, ಸಮುದಾಯಗಳಿಗೆ ಏನಪ್ಪ ಅಂದ್ರೆ ಅತ್ಯಾಚಾರ, ಕೊಲೆ, ಬೆದರಿಕೆ, ದೌರ್ಜನ್ಯ, ದಬ್ಬಾಳಿಕೆ ಇಡೀ ರಾಜ್ಯದಲ್ಲಿ ನಡೆಯಕತ್ತೈತೆ. ಇದು ನಡೆಯೋ ವಿಷಯ ಏನಪ್ಪ ಅಂದ್ರೆ, ಇಡೀ ರಾಜ್ಯ ಸರ್ಕಾರ ಇವತ್ತೇನೋ ನಾಚಿಕೆಗೇಡಿ ಸರ್ಕಾರ ಆಗಿದೆ. ಇವತ್ತು ಕಗ್ಗೊಲೆ ಮಾಡಿದಂತ ಆರೋಪಿಗಳನ್ನು ಇವತ್ತು ಗಲ್ಲು ಶಿಕ್ಷೆ ಒಳಪಡಿಸಬೇಕು. ಆ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಅನುದಾನ ನೀಡಬೇಕು ಮತ್ತು ಸರ್ಕಾರಿ ಉದ್ಯೋಗ ನೀಡಬೇಕು. ಇದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಇವತ್ತು ನಾವು ಎಚ್ಚರ ಮೂಡಿಸುವುದೇನೆಂದರೆ, ರಾಜ್ಯದಲ್ಲಿ ಈ ತರ ಮುಂದೆ ತರ ಆಗದಂತೆ ಪೊಲೀಸ್ ಇಲಾಖೆ ಗಮನವಹಿಸಿ ಆರೋಪಗಳನ್ನು ಅಥವಾ ಇಂಟೆಲಿಜೆಂಟ್ ರಿಪೋರ್ಟ್ ಅನ್ನು ಇವತ್ತೇನಪ್ಪ ಅಂದ್ರೆ ಸರ್ಕಾರ ಆಯೋಗ ನಿಯೋಜನೆ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.
ಪಬ್ಲಿಕ್ ಹಗಲತ್ತೆ ಮರ್ಡರ್ ಮಾಡಿದಂಥ ವ್ಯಕ್ತಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಕಾನೂನು ಪ್ರಕಾರ ಶಿಕ್ಷೆ ಆಗಲಿಲ್ಲ ಅಂದರೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗ್ತದೆ. ಆಮೇಲೆ ಇನ್ನೊಂದು ಏನಂದರೆ, ಈ ಸರ್ಕಾರ ಪ್ರತಿಯೊಂದಕ್ಕೆ ಡೀಲಿ ಮಾಡ್ಕೊಂತ ಹೊಂಟೈತೆ. ಎಲ್ಲ ಜಿಲ್ಲೆಯಲ್ಲಿ ಪ್ರತಿಯೊಂದಕ್ಕೆ ಕಾನೂನು ಸಚಿವರಾದಂಥ ಕೆ ಪರಮೇಶ್ವರ್ ಅವರು, ಡಾಕ್ಟರ್ ಪರಮೇಶ್ವರ್ ಅವರು, ಕಾನೂನು ಸಚಿವರು ಪೊಲೀಸ್ ಇಲಾಖೆಯನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಆದಷ್ಟು ಬೇಗನೆ ಆ ಹುಡುಗನ ಹಿಡಿದು ಕಾನೂನು ಶಿಕ್ಷೆಗೆ ಒಳಪಡಿಸ್ಬೇಕಂತ ಹೇಳಿ ನನ್ನ ನಾಲ್ಕು ಮಾತು.
ಕೊಪ್ಪಳ ನಗರದಲ್ಲಿ ಗವಿ ನಾಯಕ್ ಕೊಗ್ಗಲೆ ಮಾಡಿರುವ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಗಲ್ಲು ಶಿಕ್ಷೆ ವಿಧಿಸಲು ಮನವಿ. ಮಾನ್ಯರೇ, ಈ ಕೆಳಗೆ ಸಹಿ ಮಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ಹಂಪೇಶ್ ಹರಿಗೋಲ್, ಕಲ್ಯಾಣ ಕರ್ನಾಟಕ ವಿಭಾಗಿ ಸಂಚಾಲಕರು ಹನುಮಂತಪ್ಪ ನಾಯಕ್, ವಡ್ರಟ್ಟಿ ಸಂಚಾಲಕರು ಜಂಬಣ್ಣ ಗಂಗಾಮಾಸ್ತರು, ವಿಭಾಗ ಸಂಚಾಲಕರು ಯಮನೂರಪ್ಪ ನಾಯಕ್ ಹುಲಿಯಾದರ್, ಕೊಪ್ಪಳ ಜಿಲ್ಲಾ ಖಜಾಂಚಿ ಬೆಟ್ಟಪ್ಪ ಹಿರೇಕುರುಬೂರ್, ತಾಲೂಕು ಸಂಚಾಲಕರು ಈರಪ್ಪ ನಾಯಕ್ ಕಟಾಲಿ, ವೀರಪ್ಪ ವಿಠಲಾಪುರ್ ಸಂಚಾಲಕರು ಇದ್ದು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ.
ಶ್ರೀ ಯಮನೂರಪ್ಪ ನಾಯಕ್ ಹುಲಿದಾರ್, ಜಿಲ್ಲಾ ಖಜಾಂಚಿ ಕೊಪ್ಪಳ ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದ ಜಂಬಣ್ಣ ಹೆಬ್ಬಾಳ ಹಾಗೂ ಸರ್ವ ಪದಾಧಿಕಾರಿಗಳು ಏನು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆಯೋ, ಘನತೆಯುತ ಸನ್ಮಾನ್ಯ ಶ್ರೀ ರಾಜ್ಯಪಾಲರು ರಾಜಭವನ ಬೆಂಗಳೂರವರಿಗೆ ಸಲ್ಲಿಸಿರುವ ಒಂದು ಮನವಿ ಪತ್ರವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಇವರ ಮೂಲಕ ಹಿಂದೆ ಕಳಿಸಿಕೊಡಲಾಗುವುದು ಮುಂದಿನ ಕ್ರಮಕ್ಕಾಗಿ ಅಂತ ತಮ್ಮೆಲ್ಲರಿಗೂ ತಿಳಿಸುತ್ತಾ ಧನ್ಯವಾದ.